ನಿಕ್ಲೆಗ ಮಾತೇನು ಪುದರ್ ಕೊರ್ದು, ಲಕ್ಷ್ಮೀನ್ ಪುದರ್ ಕೊರ್ದು ನೋಟೆರಗ ಅಕ್ಲೆಗ ಎಡ್ಡೆ ಆಪುಂಡು ತೋಜು. ಅಂಚದ್ ನಿಕ್ಲೆಲ್ಲ ಮಾತೆ ಮಾತೇನು ತೋಜುಂಡು ತೋಜು. ಅಕ್ಲು ಎಲ್ಲಿದೇರು? ನಮ್ಮ ಹೋರಾಟ ಮಲ್ಪ ಸಂಬಳ ಆನಲ, ಸಂಬಳ ನಂಗೆ ಜಾಸ್ತಿ ಆವಡ್ದು ಅನ್ನಲ್ಲ ನಮ್ಮ ಹೋರಾಟ ಮಲ್ಪೊಡು, ಸಂಬಳ ತಿಕ್ಕೋಡು ಬಂಡದಲ್ಲ ಹೋರಾಟ ಮಲ್ಪೊಡು ಎನ್ನಿದೇರು ತೋಜುರು. ಅಂಚಾದ ನಮ್ಮನ್ನು ದೊಂಬುಡು ಕರಂಚಾದ ತೂಕ ಅಂದ್ ಪನ್ಪೇರು ಪನ್ಪುನೇನ ಅಕ್ಲು ಯೋಚನೆ ಮಲ್ತೇರು. ಆನ ನಿಜವಾದ ಏನ್ ಪನ್ಪೆ, ನಮ್ಮ ಏತೋ ಮೂಲು ದೊಂಬುಡು ಕರೆಂಚಿಂಡಲ್ಲ ನಮ್ಮ ದಾಲ ಆವಯ. ಆಂಡ ನಮ್ಮ ದೊಂಬುಡು ಕರೆಂಚಿನಾತ್ ಜಾಸ್ತಿ ಅಕ್ಲ ಅಡೆ ಕರೆಂಚಿನ ಪನ್ಪಿನ ಪನ್ ಮೂರು ಪನ್ ಇಷ್ಟಪಡ್ತೆ. ದಾಯಿಂದ ಪಂಡ ಅಕಲು ಎಲ್ಲಿದೇರು? ಅಕಲು ಏತು ಪೊರ್ತಲ್ಲ ದೊಂಬುಡು ಕುಳ್ಳುವೇರು, ಒಂತೆ ಪೊರ್ತಾಯ ಒಕ್ಕ ಪಿದೈ ಪೋಪೇರು ಪಂಡದು ಇಜ್ಜಿ. ಇಂಕ್ಲ ನಿಕ್ಲ ಅಡಿ ಕರಂಚಿನ ಮುಟ್ಟಲ ಮೂಲು ದೊಂಬುಡು ಕುಲ್ಲುದು ಇಂಕ್ಲೇ ಬೋಡಾಯಿನ ನ್ಯಾಯ ಜೊತನ್ನ ಅದ್ ಇಂತ ನ್ಯಾಯ ಜೊತನ್ನ ಅಂಚಿನ ಪರಿಶ್ರಮ ಇಂಕ್ಲ ಮೂರು ಪಡೆಯೊಂದಿಲ್ಲ ಬಣ್ಣದ ಅನ್ನೆ ಈ ಪಾತ್ರೆಯನ್ನು ಪಣ್ಣೊಂದಿಲ್ಲ. ಇತ್ತೆ ನಮ್ಮ ಬೆಂಗಳೂರಿಗೆ ಪೋಪ ಪ್ರತಿಭಟನೆ ಮಲ್ಪ ಅಕ್ಲೆಂಡಿದೇರು ಮುಕ್ಲೆಗೆ ಸಂಬಳ ಕೊರ್ಪುನ ಜಾಸ್ತಿ ಆಪುಂಡು, ಐಕ ಮುಕ್ಕಳು ಬೆಂಗಳೂರು ಮುಟ್ಟ ಬರ್ಪೀರು, ಐಕೋಸ್ಕರ ಮುಕ್ಲೆ 3000 4000 ಯಾವ ಒಂದು ಬಂದಿದ್ದಾರೆ ಎನ್ನಿದೇರು ತೋಜು. ನಮ್ಮನು ದುರ್ಗೆ ಮಲ್ಪೇರು. ದುಂಬ ಕಾಲಡು ದುರ್ಗೆ ರಾಕ್ಷಸರನ್ ಕೆರಿಯರಗ್ ಒಂಜಿ ದುರ್ಗೆ ಪುಟ್ಟುದನ. ಆಂಡ ಮೂಲು ತೂಲೆ ಮಸ್ತ್ ಜನ ದುರ್ಗೆಯರ್ನಕ್ಲು ಉಲ್ಲೇರು. ಇಂಕ್ಲ ಇಂಕ್ಲ ಇಂಚನೆ ಕಾಪೆ ಹೊರ್ಚಿ ಇಂಕ್ಲ ದುರ್ಗೆಯರ್ ನಿಕ್ಲ ಲಕ್ಕದು ಕೊತ್ತ ಮಂಡೆ ಮಲ್ಪಂಚಿನ ತಾಕತ್ ಇಂಕ್ಲ ಉಳ್ಳುದು ಬಂದು ಮಣಿಕ್ಲ ತೋಚ್ ಬಂದು ಕೊರೊಂದುಲ್ಲ. ಇತ್ತೆ ಇಂಗ್ಲ ಜವನಿಯರ್ ಇದು ಇಂಗ್ಲ ಜವನಿಯರಿಗೆ ಉದ್ಯೋಗ ಇಜ್ಜಿ. ಇಂಕ್ಲ ದುಂಬ ಪೋಯಿನ ಸರ್ತಿ ಇಂಕ್ಲ ಉದ್ಯೋಗ ಜಾತ ಮಂತ ಬೋಂದಿಲ್ಲ. ದಾದ ಪಂಡ ನಮ್ಮ ಜವನಿಯರಿಗೆ ಉದ್ಯೋಗ ಬಾಡು, ನಿರುದ್ಯೋಗದ ವಿರುದ್ಧವಾದ ಯುವಜನ ಜಾತದ ಮಲ್ತ ಬೋಂದಿಲ್ಲ. ಆಂಡ ಅಕ್ಲೆಗ್ ಬುದ್ಧಿ ಬರಡು, ಇಂಕ್ಲ ಅಪ್ಪೆನರ್ಲ ಮುಕ್ಲೆ ನಟ್ಟನ್ ಲೆಕ್ಕ ಮಲ್ತೊಂದುಲ್ಲ. ಇಂಕ್ಲೆಗ್ ಬೇಲೆ ಉದ್ಯೋಗ ಇಜ್ಜಿ, ಉದ್ಯೋಗ ಇತ್ತಿನ ಸರಿಯಾದ ಸಂಬಳ ಇಜ್ಜಿ ಅಕ್ಲೆ ಯೋಚನೆ ಬರಡು. ದಾಯ ಪಂಡ ಜೋಕ್ಲೆಲ್ಲ ಮುಕ್ಲು ಬೀದಿಗೆ ಬರೋಂದುಲ್ಲೇರು, ಅಪ್ಪೆರ್ಲೆಲ್ಲ ಬೀದಿಗೆ ಬರೋಂದುಲ್ಲೇರು. ಮುಕ್ಲೆಗ್ ನಾಚಿಗಿಜ್ಜ? ಮುಕ್ಲೆಗ್ಲ ಅಪ್ಪೆ ಅಮ್ಮನಕ್ಲೆ ಇಜ್ಜರ ಪನ್ಪವು ಮುಕ್ಲೆ ತರೆಟ್ ಬರೋಡು. ನಿಜದ ನಿಕ್ಲೆ ತಾಟಿ ಬಟ್ಟು ತಾಕ್ನ ತಾರೆನ್ ಬತ್ತೊಂದು ತಾಟಿ ಬಟ್ಟು ಅಪ್ಪ ಅಕ್ಲೆ ಬುದ್ಧಿ ಬರಡಾಪು. ಯಾನೆ ಕಡೆ ತೂವೊಂದಿಲ್ಲ, ಅಲ್ಲೊಂಜಿ ಬಾಲೆನ್ ಬತ್ತೊಂದು ಕೊಳ್ಳೊಂದು ಇತ್ತೇನು. ಹಿಂಗೆ ನಿಜವಾದ ಬೇಜಾರಣ್ಣ. ದಯಪಂಡ ಆರು ಏತ್ ಕಷ್ಟೋಡು ಇತ್ತರ ನಾನು ಗೊತ್ತಿಜ್ಜಿ. ಆ ಬಾಲೆಗ್ಲ ಆ ಬೆಗರ ದೆಪ್ಪ ಒಂದು ಬೆಗರ ಐಪ ಒಂದು ಕೊಲ್ಲೊಂದು ಇತ್ತಾರೆ ಪಾಪ. ಹಿಂಗೆ ನಿಜವಾದ ಬೇಜಾರಣ್ಣ. ನೆರಳು ಕುಲ್ಲೆ ಬಂಡೆ ಮುಕ್ಕಳಿಗೆ ಅವಳ ಕಣ್ಣೆಲ್ಲ ತೋಜ. ಸುಮಾರು ಜನ ಇಂಚ ಅಂಜಿ ಪೋಂದು ಬರೋದಿಲ್ಲ, ಜನಕ್ಕಳು ತೋಜಿವೇರು. ಎಂಕ್ಲ ಮುರಂಡಿ ನಿಕ್ಲು ಕುಲ್ಲು ಮೂಲು ಜಾಗ ಉಂಡತಿ, ಅವ್ನು ನಿಜ ತೆಡ್ಡೆ ಜಾಗ. ದಯಪಂಡ ಎಂಕ್ಲ ತೆಕ್ಕು ಮುರಂಡಿ ಇಂಜ 4 ದಿನಕ್ಕೆ ದುಂಬು ಬೀಡಿ ಕಾರ್ಮಿಕರ ಧರಣಿ ಮಂತ ಒಂದು ಮೂಲೆ ರಾತ್ರಿ ಪಗಲು ಜೆತ್ತದು. ಎಂಕ್ಲ ಐಕ ಇಂಕ್ಲ ಕರೆಗ್ ಹೋಗೊಟ್ಟುದು ನಮ್ಮ ಕಾರ್ಮಿಕ ಮಂತ್ರಿ ಇಲ್ಲ ಎಂಕ್ಲ ಬೆಂಗಳೂರು ಮುಟ್ಟಲೆ ಎತ್ತೇರು. ದಯಪಂಡ ಆ ಶಕ್ತಿ ಮುಲ್ಪ.